ಆಲೂದು ಸೈಡ್ ಡಿಶ್ ನೀಟಾಗಿ ಪರ್ಫೆಕ್ಟಾಗಿ ಬೆಂದಿದೆ. ಪೆಪ್ಪರ್ ಹಾಗೂ ಬ್ಲ್ಯಾಕ್ ಸಾಲ್ಟ್ ಹಾಕಿ ಮಾಡಿದ್ದೀನಿ, ನೀಟಾಗಿ ಬೆಂದಿದೆ. ಫಸ್ಟ್ ಒಂದು ಆಲೂಗಡ್ಡೆ ತಗೊಂಡು ಸಿಪ್ಪೆ ಎಲ್ಲ ತೆಗೆದು ಹಸಿದೆ ಇದು ನೀಟಾಗಿ ಕಟ್ ಮಾಡಬೇಕು. ನೆಕ್ಸ್ಟ್ ಮತ್ತೆ ದಪ್ಪನೇ ಬರಬೇಕು ಈ ಸ್ಲೈಸಸ್ ಎಲ್ಲ, ತೆಳು ತೆಳು ಬರಬಾರ್ದು. ಈ ಥರ ಸ್ವಲ್ಪ ದಪ್ಪನೇ ಬರಬೇಕು, ಸಲ ದಪ್ಪ ದಪ್ಪ ಬರಬೇಕು. ನೆಕ್ಸ್ಟ್ ಈ ಕಡೆನೂ ದಪ್ಪ ಬರಬೇಕು. ಹ್ಞೂ ಹ್ಞೂ ದಪ್ಪ ಬಂದಮೇಲೆ ಇದು ಹಿಂಗೆ ಕಟ್ ಮಾಡಿಕೊಂಡು ಸ್ಲೈಸಸ್ ಆಯಿತಾ. ಒಂದು, ಎರಡು, ಮೂರು, ನಾಲ್ಕು ಈ ಥರ. ನೆಕ್ಸ್ಟ್ ಎಲ್ಲನೂ ಇದೇ ರೀತಿ ಮಾಡಬೇಕು. ಎಲ್ಲನೂ ಇದೇ ರೀತಿ ಮಾಡಿಕೊಂಡು ಮತ್ತು ಈ ಸ್ಲೈಸಸ್ ಚೌಕ್ ಬರಬೇಕಿದು. ನೆಕ್ಸ್ಟ್ ಮತ್ತೆ ಇದನ್ನು ಒಂದು, ಎರಡು, ಮೂರು, ನಾಲ್ಕು. ನೆಕ್ಸ್ಟ್ ಒಂದು, ಎರಡು, ಮೂರು, ನಾಲ್ಕು ಸ್ಲೈಸಸ್ ಎಲ್ಲ ಹಿಂಗೆ. ಈ ಎಲ್ಲ ಆಲೂಗಡ್ಡೆ ಸ್ಲೈಸಸ್ಗೆ ಕರಿ ಉಪ್ಪು ಮತ್ತು ಮೆಣಸು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಮ್ಯಾರಿನೇಟ್ ಹಾಕಿಡ್ಬೇಕು. ಐದರಿಂದ ಹತ್ತು ನಿಮಿಷ ಮೆಣಸು ಮತ್ತು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡೋದು. ಬ್ಲ್ಯಾಕ್ ಪೆಪ್ಪರ್ ಹಾಕಿ ಮ್ಯಾರಿನೇಟ್ ಮಾಡ್ತೀನಿ ಎಲ್ಲದನ್ನು. ಒಂದು ಐದು ನಿಮಿಷ ಮ್ಯಾರಿನೇಟ್ ಮಾಡಿ ಆಮೇಲೆ ಶಾಲು ಫ್ರೈ ಮಾಡ್ತೀನಿ ಎಲ್ಲವನ್ನು. ಶಾಲು ಫ್ರೈ ಮಾಡೋದು ತೋರಿಸ್ತೀನಿ, ಅದು ಒಂದು ಟೆಕ್ನಿಕ್. ಶಾಲು ಫ್ರೈ ಮಾಡಬೇಕು. ಆಲೂ ಪೆಪ್ಪರ್ ಫ್ರೈ ಇದು. ಆಲೂ ಮತ್ತು ಉಪ್ಪು ಪೆಪ್ಪರ್ ಪೌಡ್ರ್ ಹಾಕಿ ಮ್ಯಾರಿನೇಟ್ ಮಾಡಿಟ್ಟು ಇದನ್ನು ಈಗ ಶಾಲು ಫ್ರೈ ಮಾಡಬೇಕು. ಶಾಲು ಫ್ರೈ ಮಾಡೋಕೆ ಇಟ್ಟಿದ್ದೀನಿ ಈಗ. ಸ್ವಲ್ಪ ಬೆನೀಲಿ. ಮಧ್ಯಾಹ್ನ ಊಟಕ್ಕೆ ಚಪಾತಿ ಹಾಗೂ ಬೀನ್ಸ್ ಪಲ್ಯ. ಬೀನ್ಸ್ ಪಲ್ಯ ಹಾಗೂ ಹಾಗೂ ಆಲೂ side dish. Very tasty, very simple and easy. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಆಲೂ ಪೆಪ್ಪರ್ ಸೈಡ್ ಡಿಶ್ ಇದು. ಅನ್ನ, ಸಾರು, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಉಣ್ಬೋದು. ಇದು ಒಂದು ರೀತಿ ಸೈಡ್ ಡಿಶ್.